ರಾಜ್ಯ ರಾಜಕೀಯ ವಿಚಾರ ಬಗ್ಗೆ ಮಾತಾಡೋದಾದ್ರೆ ಸಿಎಂ ಬದಲಾವಣೆ ಅನ್ನೋದು ಸಿಕ್ಕಾಪಟ್ಟೆ ಚರ್ಚೆಯಲ್ಲಿ ಬಂದಿರುವಂಥದ್ದು ಈಗ.
ನೋಡಿ, ಅದು ಏನು ಆ ರೀತಿ ಯಾರೂ ಇಲ್ಲ. ನಿಮ್ಮ ಮಾಧ್ಯಮದಲ್ಲೇ ನಾನು ಕೂಡ ನೋಡಿದೆ ಈ ಬದಲಾವಣೆ ವಿಚಾರವನ್ನು ಮಾತಾಡ್ತಾ ಇರೋದು. ಆ ರೀತಿ ನಮ್ಮಲ್ಲಿ ಯಾವುದೇ ಕೂಡ ಹೈಕಮಾಂಡು ಚರ್ಚೆ ಮಾಡಿಲ್ಲ, ನಾವು ಯಾರು ಶಾಸಕರಲ್ಲಿ ಕೂಡ ಆ ಭಾವನೆಗಳು ಬಂದಿಲ್ಲ ಇಲ್ಲಿವರೆಗೂ ಕೂಡ. ಬಂದಿದ್ರೆ ನೋಡೋಣ ಮುಂದೆ.
ಬಟ್ ಈಗ ಸ್ವಾಮೀಜಿಗಳು ಹೇಳ್ತಾರೆ ಸರ್.
ಇವರೇ 5 ವರ್ಷ ಇವರೇ ಮುಂದುವರಿತಾರೆ ಅಂತ ಹೇಳ್ತಾರೆ ಸ್ವಾಮಿ. ಇವರು ಸಿದ್ದರಾಮಯ್ಯ 5 ವರ್ಷ ಮುಂದುವರಿತಾರೆ ಅಂತ ಹೇಳ್ತಾರೆ.
ಅಲ್ಲ, ಅದು ನಮ್ಮ ಪಕ್ಷದ ವರಿಷ್ಠರಿಗೆ ಬಿಟ್ಟಿದ್ದಂಥದ್ದು. ಯಾಕಂದರೆ ಈಗ ಅನೇಕ ಜನ ಮುಖ್ಯಮಂತ್ರಿ ಆಗಬೇಕು ಅಂಥೇಳಿ ಇದ್ದಾರೆ, ಆದರೂ ಕೂಡ ಅದು ವರಿಷ್ಠರಿಗೆ ಬಿಟ್ಟಿದ್ದಲ್ಲ. ಯಾರು ಆ ಸೂಕ್ತವನ್ನು ಸರ್ಕಾರವನ್ನು ತೂಗಿಸ್ಕೊಂಡು ಹೋಗುವಂಥ ಕೆಲಸ ಮಾಡ್ತಾರೆ ಅನ್ನೋದು ನಮ್ಮ ವರಿಷ್ಠರಿಗೆ ಗೊತ್ತಿದೆ, ಅದನ್ನು ಮಾಡೇ ಮಾಡ್ತಾರೆ.
ಆದರೆ ಸ್ವಾಮೀಜಿಗಳು DK Shivakumar ಅವ್ರನ್ನ ಸಿಎಂ ಮಾಡೋ ನಿಟ್ಟಿನಲ್ಲಿ ನಾವು ಹೋರಾಟ ಆರಂಭಿಸ್ತೇವೆ ಅಂತ ಹೇಳ್ತಾರೆ.
ಸರ್, ಇವುಗಳು ಮತ್ತು ಸ್ವಾಮೀಜಿಗಳು.
ನೋಡ್ರಿ, ನಾನು ಸ್ವಾಮೀಜಿಗಳ ಬಗ್ಗೆ ನಾನು ಮಾತಾಡೋಕ್ಕೆ ಹೋಗೋದಿಲ್ಲ. ಅವರು ಗುರುಗಳ ಗುರುವಿನ ಸ್ಥಾನವನ್ನು ವಹಿಸಬೇಕು. ಧಾರ್ಮಿಕ ಚಟುವಟಿಕೆಯಲ್ಲಿ ಸಮಾಜವನ್ನು, ಧರ್ಮವನ್ನು ರಕ್ಷಣೆ ಮಾಡುವಂಥದ್ದು ಸ್ವಾಮೀಜಿಗಳು ಮಾಡಬೇಕು. ರಾಜಕೀಯವಾಗಿ ಈ ರೀತಿ ಪ್ರತಿಕ್ರಿಯೆ ಕೊಡುವಂಥದ್ದು ನಾನು ಒಪ್ಪೋದಿಲ್ಲ. ಯಾಕಂದರೆ ಅದು ರಾಜಕೀಯಕ್ಕೆ ಬಿಟ್ಟಿದ್ದಂಥದ್ದು ವಿಷಯ. ಆ ಪಕ್ಷದ ವರಿಷ್ಠರಿರ್ತಾರೆ, ಆ ಪಕ್ಷದ ಮುಖಂಡರಿರ್ತಾರೆ, ಶಾಸಕರಿರ್ತಾರೆ, ಅದರಲ್ಲಿ ಅಲ್ಲಿ ಚರ್ಚೆ ಆಗುವಂಥದ್ದು. ಇದು ಸ್ವಾಮೀಜಿಗಳು ಸುಮ್ಮನೆ ಊಹಾಪೋಹಗಳನ್ನು ಮಾಡುವಂಥದ್ದು ಸರಿಯಲ್ಲ.